ನಮಸ್ಕಾರ ಬಂಧುಗಳೇ, ಯಡ್ರಾಮಿ ಪಟ್ಟಣದ ದೇಸಾಯಿ ಬಡಾವಣೆಯ ಶ್ರೀ ಅಂಬಾಭವಾನಿ ದೇವಸ್ಥಾನದ ವಿಶೇಷ ಪ್ರಕಟಣೆ. 2021ರಿಂದ ಸತತವಾಗಿ 3 ವರ್ಷ ನವರಾತ್ರಿ ಉತ್ಸವ ನಡೆದಂತೆ ಈ ವರ್ಷವೂ ಕೂಡ ನವರಾತ್ರಿ ಉತ್ಸವ ಇರುತ್ತದೆ. ಅದೇ ರೀತಿ ಈ ವರ್ಷ ವಿಶೇಷವಾಗಿ ದೇವಿ ಮಹಾತ್ಮೆ ಅಂದರೆ ನವರಾತ್ರಿ ಉತ್ಸವದ ಜೊತೆಗೆ ದೇವಿ ಪುರಾಣ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದು, ದೇವಿ ಪುರಾಣ ಕಾರ್ಯಕ್ರಮವನ್ನು ವೇದಮೂರ್ತಿ ತೋಟಯ್ಯ ಶಾಸ್ತ್ರಿಗಳು ಅಬ್ಬೆ ತುಮಕೂರು ವೀರೇಶ್ವರ ಪುಣ್ಯಾಶ್ರಮ ಗದಗ್ ಮತ್ತು ಖ್ಯಾತ ತಬಲಾವಾದಕರಾದ ರತನ್ ಮಡಿವಾಳ ಸೇಡಂ ಅವರಿಂದ ಜರುಗಲಿದ್ದು ಮತ್ತು ಖ್ಯಾತ ಸಂಗೀತಗಾರರಾದ ಶ್ರೀ ವೀರೇಂದ್ರ ಬಂಟನಹಳ್ಳಿ ಸೇಡಂ ಇವರಿಂದ ಜರುಗಲಿದ್ದು, ಅದೇ ರೀತಿ ಎಲ್ಲ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪಟ್ಟಣದ ವಿರಕ್ತ ಮಠದ ಪರಮ ಪೂಜ್ಯ ಶ್ರೀ ಸಿದ್ಧಲಿಂಗ ಮಹಾಸ್ವಾಮೀಜಿಯವರು ವಹಿಸಿಕೊಂಡಿದ್ದು, ಆದ ಕಾರಣ ಪಟ್ಟಣದ ಮತ್ತು ಸುತ್ತೂರಿನ ಎಲ್ಲ ಸದ್ಭಕ್ತರು ಸಹಸ್ರಾರು ಸಂಖ್ಯೆಯಲ್ಲಿ ಆಗಮಿಸಿ ಈ ದೇವಿ ಪುರಾಣ ಕಾರ್ಯಕ್ರಮವನ್ನು ತಾವೆಲ್ಲರೂ ಕೂಡಿ ಯಶಸ್ವಿಗೊಳಿಸಬೇಕಾಗಿ ತಮ್ಮೆಲ್ಲರಲ್ಲಿ ವಿನಂತಿ. ಈ ದೇವಿ ಪುರಾಣ ಕಾರ್ಯಕ್ರಮ ನಡೆಯುವ ದಿನಾಂಕ ಏನಂದರೆ 3/10/2024ರಿಂದ 13/10/2024ರವರೆಗೆ ಸತತವಾಗಿ ಸಾಯಂಕಾಲ 7 ಗಂಟೆ 30 ನಿಮಿಷದಿಂದ 9 ಗಂಟೆ 30 ನಿಮಿಷದವರೆಗೆ ದೇವಿ ಪುರಾಣ ಕಾರ್ಯಕ್ರಮ, ನಂತರ ಮಹಾಪ್ರಸಾದ ವ್ಯವಸ್ಥೆಯನ್ನು ಮಾಡಲಾಗಿರುತ್ತದೆ. ಅದೇ ರೀತಿ ವಿಶೇಷವಾಗಿ ಉಡಿ ಮುತ್ತೈದೆಯರಿಗೆ ಅಂದರೆ ಸದ್ಭಕ್ತ ಬಡಾವಣೆ ಮತ್ತು ಪಟ್ಟಣದ ಎಲ್ಲ ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಳ್ಳಲಾಗಿರುತ್ತದೆ. ಅದೇ ರೀತಿ ರಂಗೋಲಿ ಸ್ಪರ್ಧೆ ಆಗಲಿ, ಇನ್ನಿತರೆ ಸಾಂಸ್ಕೃತಿಕ ಕಾರ್ಯಕ್ರಮ, ಭರತನಾಟ್ಯ ಆಗಲಿ, ಪ್ರತಿ ವರ್ಷದಂತೆ ಈ ವರ್ಷ ಕೂಡ ವಿಶೇಷ ಕಾರ್ಯಕ್ರಮವನ್ನು ನಾವು ಕಮಿಟಿ ವತಿಯಿಂದ ಹಮ್ಮಿಕೊಂಡಿದ್ದು, ಪಟ್ಟಣದ ಮತ್ತು ಅವರಿವರೆನ್ನದೇ ಎಲ್ಲ ಸದ್ಭಕ್ತ ಬಂಧುಗಳು, ತಾಯಂದಿರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮವನ್ನು ತಾವು ಆಗಮಿಸಿ ಯಶಸ್ವಿಗೊಳಿಸಬೇಕಾಗಿ ತಮ್ಮೆಲ್ಲರಲ್ಲಿ ಈ ಮೂಲಕ ವಿನಂತಿ ಬಂಧುಗಳು.